Guys, ನಮ್ಮ ಕಿಚ್ಚ ಸರ್ ಸುದೀಪ್ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಅವ್ರದ್ದು ಮನೆ ತಗ ಬಂದಿದ್ದೀವಿ ಗೈಸ್, ಫೈನಲಿ ನೋಡ್ತಾ ಇರ್ಬೋದು. ಸೊ ನನ್ನೆಲ್ಲ ಪ್ರೀತಿಯ ಮುತ್ತುರತ್ನ ಕನ್ನಡಿಗರಿಗೆ ಸ್ವಾಗತ ಅಲ್ಲ ಸುಸ್ವಾಗತ. ಗೈಸ್, ಇವತ್ತಿನ ವಿಡಿಯೋ ಟಾಪಿಕ್ ಮಸ್ತ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ನಿಮ್ ಕನ್ನಡದ ಹುಡುಗನ ಬೆಳೆಸಿ ಅಂತ ಕೇಳ್ಕೊತೀನಿ ಗೈಸ್. ಯಾಕೆ
ಅದಕ್ಕೆ ಕ್ಲೀನ್ ಮಾಡಿ.
ಏ, ಏನ್ ಬ್ರೋ ಬರಲ್ವಾ ಇನ್ನು ಸುದೀಪ? ಸುದೀಪ ಬರಲ್ವಾ? ಏನ್ ಸ್ಮೈಲ್, ಕ್ಯಾಮ್ರಾ ನೋಡ್ತಿಗೆ ಸ್ಮೈಲ್ ನೋಡುತ್ತೆ ಬ್ರೋ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಅಲ್ಲ, ಇದಕ್ಕೆ ನಿಂಗೆ ಹಿಡ್ಕೊಂಡ್ಬಿಟ್ಟಿರೋದು
ಇದಕ್ಕಿದಂಗೆ ಎಲ್ಲ ಬ್ರೋ, ಅವಾಗಿಂದ ಹಿಡ್ದಿದ್ದೀನಿ
ಗಾಡಿ ಕ್ಲೀನ್ ಮಾಡಿದ್ದೀನಿ ಈಗ ಯಾವತ್ತು ಮಧ್ಯಾಹ್ನ ಕ್ಲೀನ್ ಮಾಡಿದ್ದೀನಿ.
ಗೈಸ್. ಇವಾಗ ಹರ್ಷ ತಗೊಂಡಿರೋ ಗಾಡಿಗೆ ಫೋಟೋ ಶೂಟ್ ಮಾಡೋಕ್ಕೆ, ಮತ್ತೆ ನಮ್ಮ ಪುಂಟೋ ಪ್ರಜ್ವಲ್ ಅವ್ರದ್ದು ಫೋಟೋ ಶೂಟ್ ಮಾಡೋಕ್ಕೆ.
ಅವನ ಆಕ್ಸಿಡೆಂಟು.
ಅವನು ಇವನು ನಿಂಗೆ ಗೊತ್ತೇನಾ?
ಸಾ ಈ ಪಾಪ ನನ್ ಮಕ್ಕಳು ನಂಗೆ ಯಾರು ಅಂತ ಗೊತ್ತಿಲ್ಲ ಸರ್. ಈ ಓಚಿಕೇತ್ ನನ್ ಮಗ ಸ.
ಯಾಕೆ? ಓ ಎದಾಕವ್ರೆ ಅಂತನಾ? ಗೈಸ್, ಈ ಗಾಡೀಲಿ ಸ್ಟಂಟ್ ಹೆಂಗ್ ಮಾಡೋರೆ ಅಂದ್ರೆ ಎಷ್ಟು ಮೂರ್ ಮೂರ್ ಪಲ್ಟಿನ ಬ್ರೋ ಇದು?
ಹಾಂ,
ಹೆಂಗೆ ಮೂರ್ ಪಲ್ಟಿ ಹಿಂಗ್ ರೋಲ್ ರೋಲ್ ಕೊಡೋಗಿರೋದಾ?
ಕೋರ್ಟಲ್ಲೆಲ್ಲ ಕೇಸ್ ಕೇಸ್ ಮಾಡಿದ್ದೀನಿ.
ಯಾವ ತರ ಕೇಸ್ ಅದನ್ನ ಕರೆಕ್ಟಾಗಿ ಹೇಳ್ರಿ.
ಮೊನ್ನೆ ಲಾಸ್ಟ್ ಎರಡು ತಿಂಗಳಿಂದ ಒಂದು ಕೇಸ್ ಜಸ್ಟ್ ಮಿಸ್ಸು.
ಬಿದ್ದಿರೋದಾ?
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಎಲ್ಲ ಲೆಕ್ಕಕ್ಕೆ ಜಸ್ಟ್ ಮಿಸ್ ಈಗ ಅಷ್ಟೇ ಬ್ರೋ, ಇವಾಗ ತೆಗಿಸ್ಬಿಟ್ಟಿದ್ದೀನಿ ರೋಡಿಲ್ಲ.
ರಾಡ್ ಎಷ್ಟೈತೆ ಬ್ರೋ ನಿಮ್ ಕಾಲುಗಳಲ್ಲಿ ಕೈಗಳಲ್ಲಿ? ಎಷ್ಟು ರಾಡ್ ಐತೆ? ಅದೊಂದೇ ಅದೊಂದೇ ಕೈಲಿ. ಗೈಸ್ ನೋಡಿ, ಗೋ ಸ್ಟಂಟ್ ಮಾಡ್ತಾ ಮಾಡ್ತಾ ಗಾಡೀಲಿ ಸ್ವಲ್ಪ ಮೋಟಿವೇಟ್ ಆಗಿ ಸ್ಟಂಟ್ ಎಲ್ಲ ಮಾಡೋರೆ. ಹೆಂಗಿದ್ದಿದ್ ಗಾಡಿ ನೋಡಿ, ಇಲ್ಲೆಲ್ಲ ಸ್ಕ್ರಾಚು.
ಏ ಹೊಸ ಚೇಂಜ್ ಮಾಡ್ತೀನಿ ಇರಿ ಬ್ರೋ, ಸರ್ವಿಸ್ ಕೊಡ್ಬೇಕು ನೋಡಿ.
ಮತ್ತೆ ಇನ್ಯಾವಾಗ ದೆವ್ವ ದೆವ್ವ ಹಿಡಿಯಕ್ ಹೋಗೋದು?
ನಿನ್ನೆ ತಾನೇ ಹೋಗಿದ್ದೆ, ನಿನ್ನೆ ಹೋಗಿದ್ದೆ.
ನಿಮ್ಮಪ್ಪ ಒಬ್ರೇ ಅವರನ?
ಮೂರು ದಿನ ಮೂರು ದಿನ ನಾನ್ ಸ್ಟಾಪ್ ಹೊಡೆದಿದ್ದೀನಿ ನೋಡೋದು.
ಮೂರ್ ದಿನ.
ಕೇಳಿ ನೋಡಂಗಿರಿ ಇವಾಗ.
ಗೈಸ್, ದೆವ್ವ ಹಿಡಿಯಕ್ಕೆ ಒಳ್ಳೆ ದೊಡ್ಡ ಯೂಟ್ಯೂಬರ್ ಜೊತೆ ಹೋಗೋರೆ ಬ್ರೋ. ಯಾರು ಬ್ರೋ ಯೂಟ್ಯೂಬರು
ಸಿಂಪ್ಲಿ ಶರತ್ ಅಂತ, ಸಿಂಪ್ಲಿ ಶರತ್ ಅವರು ಇಂಡಿಯಾದಲ್ಲೇ ಫಸ್ಟ್ ಅವ್ರು ಇರೋದು ಫಸ್ಟ್ ಅಂತ.
ಗೋಸ್ಟ್ ಹಂಟಲ್ಲಿ?
ಏಳು ವರ್ಷ ಎಕ್ಸ್ಪೀರಿಯನ್ಸ್ ಹೋಗೋದು.
ನೀವ್ ನೀವ್ ಯಾವಾಗ ಆ ಥರ ಹೋಗೋದು?
ಟೈಮ್ ಟೈಮ್ ಎಕ್ಸ್ಪೀರಿಯನ್ಸ್ ಮ್ಯಾಟರ್ಸ್ ಆಗುತ್ತಲ್ಲ ಬ್ರೋ.
ಹಂಗೆ
ವರ್ಷ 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 ಸ್ಟೆಪ್ ಬೈ ಸ್ಟೆಪ್ ಹೋಗ್ತಾ ಇರ್ಬೇಕು.
ಅವ್ರ ಜೊತೆ ಮಾಡಿದಂಥ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಎಕ್ಸ್ಪೀರಿಯನ್ಸ್ ಮಾತ್ರ ನಿಜ ಹೇಳೋಕ್ಕೆ ಆಗಲ್ಲ, ತುಂಬ ಕಲಿಯೋದು ಸಿಕ್ಕಾಪಟ್ಟೆ ಕಲ್ತವ್ರಿಂದ. ಅವರು ಮಾತಾಡೋದು ಕ್ಯಾರೆಕ್ಟರ್ ಆಗಿರಲಿ, ನಮ್ಮ ಜೊತೆ ಮಾತಾಡೋದು ಅಷ್ಟು ಎಕ್ಸ್ಪೀರಿಯನ್ಸ್ ಇದ್ರು ನಮ್ಮ ಜೊತೆ ಎಷ್ಟು ಸಿಂಪಲ್ ಕೈಂಡಾಗಿ ಮಾತಾಡಿದ್ರು ಅಂದರೆ ನಿಜ ಅದೇ ಖುಷಿ ಆಯಿತು ಅಷ್ಟೇ ಅವ್ರ ಜೊತೆ ಮಾತಾಡೋದು.
ಅದೇ ಥರ ಏನೋ ಸಪೋರ್ಟ್ ಮಾಡಿ ಗೈಸ್. ನಮ್ಮ ಕನ್ನಡದಲ್ಲಿ ಆಲ್ಮೋಸ್ಟ್ ಒಂದು ಮೂರ್ ನಾಲ್ಕು ಜನ ಇದ್ದಾರೆ ಬ್ರೋ ಗೋಸ್ಟ್ ಹಂಟರು,
ಹ್ಞೂ ಮೂರು ಇವಾಗ ರೀಸೆಂಟಲ್ಲಿ ನಾವು ನಾಲ್ಕು ಐದು ಇದೆ ಅಷ್ಟೇ, ಐದರೊಳಗೆ ಅಷ್ಟೇ, ಜಾಸ್ತಿ ಇಲ್ಲ.
ನಾಲ್ಕೈದು ಜನ ಇದ್ದಾರೆ. ಸೊ ಅಂಥವ್ರಿಗೂ ಸಪೋರ್ಟ್ ಮಾಡಿ ಆ್ಯಂಡ್ ನಿಮ್ಮ ಪ್ರೀತಿಯ ಹುಡುಗ ಲೋಹಿತ್ಗೂ ಸಪೋರ್ಟ್ ಮಾಡಿ.
ಬಾ ಬಾ ಬಾ, ಹೆಲ್ಮೆಟ್ ಬಾ, ಹೆಲ್ಮೆಟ್ ಬೇಕಾ ಬ್ರೋ?
ಹೆಲ್ಮೆಟ್ ಏನು ಬೇಡ ಬ್ರೋ.
ಬ್ರೋ ವಿಡಿಯೋ ಮಾಡ್ತಾ ಇದ್ದಾರೆ, ಹೆಲ್ಮೆಟ್ ದಯವಿಟ್ಟು ಹಾಕೋಬೇಕು.
ಅಯ್ಯ, ನಾವು ಇಲ್ಲಿ ಪಾರ್ಕಲ್ಲಿ ಇಲ್ಲೇ ಓಡಾಡ್ತಾ ಇರೋದು ನಾವು, ಅಂದರೆ ಅಲ್ಲೇ ನಿಯರ್ ಬೈ ಇರೋದಲ್ಲ, ಹಂಗಾಗಿ.
ಇಲ್ಲೇ ಅಲ್ವಾ ಹೋಗ್ತಿರೋದು, ಪಾರ್ಕ್ ಏನಕ್ಕೆ ಬ್ರೋ? ಪಾರ್ಕಲ್ಲ.
ನೀ ಒಳ್ಳೆ. ಸೊ ಗೈಸ್, ನೋಡ್ತಾ ಇರ್ಬೋದು ಹರ್ಷ ಅವರು ಹೊಸ ಬೈಕ್ ತಗೊಂಡವ್ರೆ. ಮಚ್ಚ ಯಾವುದು ಬೈ ಈ ಬೈಕ್ ಬಗ್ಗೆ ಅಲ್ಲೋಗಿ ಇಂಟ್ರೊಡಕ್ಷನ್ ಕೊಡೋಣ, ಇಲ್ಲಿ ಬೇಡ
ಆನ್ ಮಾಡ್ಬಿಟ್ಟೆ.
ಇಲ್ಲಿ ಬೇಡ, ನಾವು ಅಲ್ಲೋಗಿ ಇಂಟ್ರೊಡಕ್ಷನ್ ಕೊಡೋಣ ಈ ಬೈಕ್ ಬಗ್ಗೆ ಯಾವುದು ಅಂತ ನಿಮ್ಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡ್ತಿದಂಗೆ ನಿಮ್ಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ.
ಆ ಡ್ಯೂಮ್ ಒಂಚೂರು
ಸೊ ಅಲ್ಲೋದ್ಮೇಲೆ ಗೊತ್ತಾಗುತ್ತೆ ಗೈಸ್, ಇನ್ನ ಕಂಪ್ಲೀಟ್ ಆಗಿ ಹೇಳ್ತೀನಿ.
ಬೇರೆದೆಲ್ಲ ಇರ್ಬೋದಿತ್ತು.
ಲೈಟ್ ಕೆಳಗ
ಇಲ್ಲಿ ಇದ್ರ ಮೇಲೆ ಇದ್ರ ಮೇಲೆ ಯಾಕೆ ಹಾಕ್ತಾ ಇದ್ರೆ ಅವರೇ ಹಾಕೋದು.
ಸೊ ವೆಯ್ಟ್ ಮಾಡ್ತಾ ಇರಿ. ಫ್ರೆಂಡ್ ಜೊತೆ ಹೋಯ್ತವನೆ ಆಕ್ಸಿಡೆಂಟ್ ಬರೋ ನೋಡಿ, ಹುಷಾರಾಗಿ ಕರ್ಕೊಂಬನ್ನಿ.
ಬ್ರೋ ಮುಖ ಎಲ್ಲ ಸಣ್ಣ ಆಗ್ಬಿಟ್ಟಿದೆ ಬ್ರೋ, ಇದೆಲ್ಲ ಒಳಗೆ ಹಂಗೆಲ್ಲ ಏನಿಲ್ಲ ಇಲ್ವಾ?
ಗಾಡಿ ಯಾಕೆ ನಡಿ.
ನಿನ್ನೆ ಹೋದ್ನಲ್ಲ ನಾರ್ಮಲ್ ಆಗಿ.
ಗಾಡಿ ಅಲ್ಲಿಗೆ ಮಾಡ್ತಾರ ಮಚ್ಚ, ಗಾಡಿ ಅಲ್ಲಿಗೆ ಮಾಡ್ತಾರ.
ಗಾಡಿ ಹಾಕ ನಡಿ ನಡಿ, ಗಾಡಿ ಯಾಕೆ ಮಾಡ್ಸ ಇವ್ನಿಗೆ.
ಸೊ ಸುದೀಪ ನಮ್ಮ ಆಕ್ಸಿಡೆಂಟ್ ಜೊತೆ ಹೋಯ್ತವ್ನೆ, ನಾವು ನಮ್ ಟೀಮ್ ಹೋಯ್ತಾ, ನಾವು ನಮ್ಮ ವರ್ಷ ಹೋಯ್ತಾ ಇದೀವಿ. ಸೊ ಗೈಸ್, ಫೈನಲಿ ಈ ಒಂದು ಪ್ಲೇಸಿಗೆ ಬಂದಾಯ್ತು ಫೋಟೋ ಶೂಟ್ ಮಾಡೋಕ್ಕೋಸ್ಕರ ಎರಡು ಗಾಡಿಗಳದ್ದು. ಸೊ ಈ ಒಂದು ಜಾಗ ನಿಮಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ, ಮಹಾಲಕ್ಷ್ಮಿ ಲೇಔಟ್ ಮಾತ್ರ ಗೊತ್ತಿರೋಕ್ಕೆ ಚಾನ್ಸ್. ಯಾಕಂದರೆ ಈ ಒಂದು ಜಾಗ ನಮ್ಮಿಂದ ಹಂಗೆ ಏನು ನನ್ನ ಮತ್ತು ನನ್ನ ಫ್ರೆಂಡಿಂದ ಈ ಒಂದು ಜಾಗ ಇಟ್ಟಾಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ನಾವು ಬಂದು ಒಂದು ಎರಡು ಮೂರು ರೀಲ್ಸ್ ಮಾಡಿದ್ರು. ಆ ನಂತರ ನಮ್ಮ ಫ್ರೆಂಡು ನಮ್ಮ ಫ್ರೆಂಡವರ ಫ್ರೆಂಡ್ ಒಬ್ಬ ಇದ್ದ, ಅವ್ನು ಬಂದು ಇಲ್ಲಿ ರೀಲ್ಸ್ ಮಾಡಿ ಇಟ್ಟಾಯ್ತು. ಅಲ್ಲಿಂದ ಈ ಜಾಗ ಫುಲ್ ಇಟ್ಟು ಅಂತಲೇ ಅಂದ್ಕೊಳ್ಳಿ. ಫುಲ್ಲು ರೀಲ್ಸ್ ಮಸ್ತಾಗಿ ಓಡೋಕೆ ಸ್ಟಾರ್ಟ್ ಆಗ್ಬಿಡ್ತು ಇಲ್ಲಿಂದ. ಸೊ ಈ ಒಂದು ಜಾಗ ಯಾವ್ದಂತ ಕಮೆಂಟ್ ಮಾಡಿ. ಅದಾದಮೇಲೆ ಈಗ ಫೋಟೋಶೂಟ್ ಒಂದು ಮುಗಿಸ್ಬಿಟ್ಟು ಹೋಗೋಣ.
ಕಾಣಿಸ್ತೈತೆ
ಸೊ ನಿಮ್ಗೆ ಗೊತ್ತಿರಬೇಕು ಫೋಟೋಶೂಟ್ ಮಾಡಕ್ಕೆ ನೋಡಿ ಹೆಂಗೆ ತೆಗ್ದಿದ್ದೀನಿ ಫೋಟೋ.
ಪರವಾಗಿಲ್ಲ, ಕಾಣಿಸ್ತೈತಲ್ವಾ ಬ್ರೋ?
ಕಾಣಿಸ್ತೈತೆ.
ಯಾರ ತೆಗ್ದಿಲ್ಲ, ಯಾರು ತಬ್ರೋ ತೆಗ್ದಿದ್ದು ಫೋಟೋ?
ಯಾರೋ ಬೇರೆಯವ್ರು ತೆಗೆದ್ರು, ಅದೇ ನೋಡ್ತಾ ಇದೀವಿ.
ನಾ ಯಾರ ತೆಗ್ದಿದ್ದು ಮಚ್ಚ ಫೋಟೋ? ಯಾರು ತೆಗ್ದಿದ್ದು?
ನಾನೇ.
ಇವ್ರನ್ನ ಯಾರು ನಂಬೇಡಿ, ಇವ್ರು ಯಾರು
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ನೋಡ್ತಿದ್ದೀರಲ್ಲ. So Duke two fifty. So ಈ ಒಂದು ಬ್ಲ್ಯಾಕ್ ಕಲರ್ ಎಡಿಷನ್ ಮರ್ಷ ತಗೊಂಡಿರೋದು. ಸೊ ಇದು ತಗೊಂಡು ಆಲ್ಮೋಸ್ಟ್ ಈಗ ಒಂದು ತ್ರೀ ಫೋರ್ ಡೇಸ್ ಆಯ್ತು ಅಂತಲೇ ಹೇಳ್ಬೋದು. ಬೋಸ್ ಸುಮ್ಮನಿರು, ಹಾಗೆಲ್ಲ ಹೇಳ್ಬಾರ್ದು. ಸೊ ಜಾಸ್ತಿ ಹೇಳ್ತೀನಾ, ಕಡಿಮೆ ಮಾಡೋಣ ಬಿಡು, ಆಯಿತು. ಹಾಗಾಗಿ ಸೊ ಮತ್ತೆ ಒಂದೇ ಬಿಡ್ತು ಮಚ್ಚ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನೋಡ್ತಾ ಇರ್ಬೋದು ಗಾಡಿ ಮಸ್ತು. ಆ್ಯಂಡ್ ಇದ್ರಲ್ಲಿ ನಂಗೆ ಕುತ್ಕೋಬೇಕು ಅಂದರೆ ನೀವು ನಡ್ಗೋಗ್ಬಿಡ್ತೀರ, ನಾನು ಕುತ್ಕೊಳ್ಳೋದು ನೋಡ್ಬಿಟ್ರೆ ಹಂಗೈತೆ. ಇವಾಗ ಇಲ್ಲಿ ನೋಡಿ ಈ ಒಂದು ಜಾಗನ, ಈ ಒಂದು ಲೊಕೇಶನಿಗೆ ಬಂದು ಎರಡು ಗಾಡಿದು ಫೋಟೋಶೂಟು, ಪುಂಟ ಪ್ರಜ್ವಲ್ ಅವ್ರದ್ದು ಮತ್ತು ನಮ್ಮ ಹರ್ಷ ಅವ್ರದ್ದು, ಈ ಎರಡು ಗಾಡಿನೂ ಫೋಟೋಶೂಟ್. ತೆಗಿಯ ತೆಗಿಯ ನಂದು ತೆಗಿಯ, ಬೇಜಾರಿಲ್ಲ ಅಲ್ಲಿ. ಹಂಗಾಗಿ ಇವಾಗ ಫೋಟೋಶೂಟ್ ಮುಗಿಸ್ಕೊಂಡು ಇವತ್ತು ಅಡುಗೆ ಮಾಡಬೇಕು ಗೈಸ್ ನಾನೇ.
ಒಂದು ಬಿಸ್ಕೆಟ್ ಕಾಣಿಸ್ತಿಲ್ಲ.
ಅದ್ರ ಬಗ್ಗೆ ಒಂದು ಹೇಳ್ತೀನಿ. ಆ್ಯಂಡ್ ಇನ್ನೊಂದು ಏನಂತಂದರೆ, ಎಲ್ಲರೂ ಹೇಳ್ತೀರಿ ಏನಂತ, ಗಿವ್ ಅಪ್ ಮಾಡ್ಬಿಟ್ಟಲ್ಲ ಬ್ರೋ, ಯಾಕೆ ಬ್ರೋ ಅಂತ. ಏನು ಅಂತ ಯಾರಿಗೂ ಗೊತ್ತಿರಲ್ಲ. ಯಾಕಂದರೆ ನಾನೊಂದು ಇ ಕಾಮರ್ಸ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಸೊ ಯಾಕೆ ಬ್ರೋ ಸ್ಟಾಪ್ ಮಾಡಿದೆ ಅಂತ ಅಂದ್ಕೊಂಡ್ರಿ. ಸೊ ನಾನು ಈಗ ಹೇಳ್ತಾ ಇದ್ದೀನಿ, ಅದಕ್ಕೆ ಕ್ಲಾರಿಟಿ ವಿಡಿಯೋ ಅಂತಲೇ ಅನ್ಕೋಬೋದು. ನಾನು ಇ ಕಾಮರ್ಸ್ ಬಿಸ್ನೆಸ್ನ ಸ್ಟಾಪ್ ಮಾಡಿಲ್ಲ ಗೈಸ್. ಆ್ಯಕ್ಚುಲಾಗಿ ಇ ಕಾಮರ್ಸ್ ಬಿಸ್ನೆಸ್ ಅದ್ರ ಪಡೆಗೆ ಅದು ರನ್ ಆಗ್ತಾನೆ ಇದೆ, ನಾನು ಅದ್ರ ಪಡೆಗೆ ಅದಕ್ಕೂ ಕೆಲಸ ಮಾಡ್ತಾನೆ ಇದ್ದೀನಿ. ಸೊ ಇನ್ನೂ ನಿಮ್ಗೆ ಇಂಟ್ರೆಸ್ಟ್ ಯಾಕಾದ್ರು ಇದ್ದರೆ, ಸೊ ಬೈ ಮಾಡೋಂಗಿತ್ತು ಅಂದರೆ ನಾನು ಕೆಳಗಡೆ ಒಂದು ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಎಲ್ಲರೂ ಬೇಗ ಚೆಕ್ಔಟ್ ಮಾಡಿ, ಪಟ ಪಟ ಅಂತ ಬೈ ಮಾಡಿ. ಆ್ಯಂಡ್ ಏನಂತಂದರೆ ನನ್ನ ಹತ್ರ ಲಿಮಿಟೆಡ್ ಎಡಿಷನ್ಸ್ ಥರ ನಾನು ಜಾಸ್ತಿ ತರಿಸಲ್ಲ, ಹಂಗಾಗಿ ನಿಮಗೆ ಏನೋ ಅವಶ್ಯಕತೆ ಇದ್ದರೆ ಮಾತ್ರ ತರಿಸ್ಕೊಡ್ತೀನಿ. ಪ್ರಿಂಟೆಡ್ ಏನಾದ್ರು ನಿಮಗೆ ಪ್ರಿಂಟೆಡ್ ಬೇಕು ಅಂದರೆ ನಿಮ್ಮ ಕಸ್ಟಮ್ ನೀವೇ ಮಾಡ್ಕೊಂಡು ನನಗೆ ಒಂದು ಲೋಗೋ ಕಳಿಸ್ಕೊಟ್ರು ನಾನು ಅದು ಮಾಡ್ಕೊಡ್ತೀನಿ. ಇಲ್ಲ ನಾನು ಮಾಡೋಂಥ ಕಸ್ಟಮ್ ಲೋಗೋ ನೀವು ಮಾಡ್ಕೊಂಡು ತೊಗೊಳಂಗಿದ್ರೆ ಅದನ್ನೂ ನೀವು ಬೈ ಮಾಡ್ಬೋದು. ಅದ್ರದ್ದು ರೇಟ್ ಒಂದೊಂದು ಥರ ಇರುತ್ತೆ, ಡಿಪೆಂಡ್ಸ್ ಆನ್ ಕ್ವಾಲಿಟಿ ಒಂದು. ಹಂಗಾಗಿ ನೀವು ಬೈ ಮಾಡ್ಬೋದು ಅಷ್ಟೇ. ಈ ಒಂದು ಕ್ಲಾರಿಟಿ ವಿಡಿಯೋ ನಿಮಗೆಲ್ಲ ಅರ್ಥ ಆಗಿರುತ್ತೆ ಅನ್ಕೋತೀನಿ. ಯಾಕಂತಂದರೆ ಇ ಕಾಮರ್ಸ್ ಬಿಸ್ನೆಸ್ ನಾನು ಸ್ಟಾಪ್ ಮಾಡಿಲ್ಲ, ಅದ್ರ ಕಡೆಗೆ ಅದು ರನ್ ಆಯ್ತಾನೆ ಇದೆ, ಅದು ಇನ್ನೂ ಚೆನ್ನಾಗೇ ರನ್ ಆಯ್ತಾ ಇದೆ. ಅದನ್ನೂ ಒಂದು ಲೆವೆಲಿಗೆ ತೊಗೊಂಡು ಹೋಗ್ತೀನಿ. ಏನಕ್ಕೆ ಇಷ್ಟು ದಿನ ಅಪ್ಡೇಟ್ ಮಾಡಿಲ್ಲ ಅಂದರೆ ಅಪ್ಡೇಟ್ ಮಾಡೋಕ್ಕೆ ನನ್ನ ಹತ್ರ ಒಂದು ಮೊಬೈಲ್ ಇರಲಿಲ್ಲ. ಸೊ ಇನ್ಮೇಲೆ ಅದ್ರ ಮೇಲೆ ಅಪ್ಡೇಟ್ ಮಾಡ್ತೀನಿ ನಿಮಗೆ. ಹಂಗಾಗಿ ನಮ್ಮ ಚಾನಲ್ನ ಪಿಕ್ ಪಟ ಪಟ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬನ್ನಿ ಹೋಗುವ. ಆ್ಯಂಡ್ ಏನಂತಂದರೆ ನಿಮಗೆಲ್ಲ ಹೇಳ್ದಂಗೆ ಒನ್ ಕೆ ಸಬ್ಸ್ಕ್ರೈಬರ್ ಬೇಗ ಕಂಪ್ಲೀಟ್ ಮಾಡಿ. ಯಾಕಂತಂದರೆ ನಾನೇ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಏನು ಅಂದ್ಕೊಂಡಿವ, ಆದಷ್ಟು ಬೇಗ ಮಾಡೋಕ್ಕೋಸ್ಕರ ನಿಮ್ಮ ಒಂದು ಕೆ ಸಬ್ಸ್ಕ್ರೈಬರ್ ನಮಗೆ ತುಂಬ ಇಂಪಾರ್ಟೆಂಟ್. ಹಾಗಾಗಿ ಪ್ಲೀಸ್ ಆದಷ್ಟು ಶೇರ್ ಮಾಡಿ ಗೈಸ್. ನನ್ನ ವೀಡಿಯೋ ತುಂಬ ಜನ ನೋಡ್ತೀರಾ, ಬಟ್ ಏನು ಮಾಡ್ತೀರಾ ಗೊತ್ತಾ, ಸ್ಟಾರ್ಟಿಂಗಲ್ಲಿ ನೋಡಬೇಕಲ್ಲ ಅಂದ್ಬಿಟ್ಟು ಒಂದೇ ಒಂದು ರೀಸನಿಗೆ ನೋಡ್ತೀರಾ, ಅದಾದಮೇಲೆ ಸ್ಕಿಪ್ ಮಾಡ್ತೀರಾ, ಇಲ್ಲ ಸ್ಕ್ರಾಲ್ ಮಾಡ್ತೀರಾ, ಇಲ್ಲ ಏನೋ ಒಂದು ಮಾಡ್ತೀರಾ. ಹಂಗೆ ಮಾಡಿದ್ರೆ ಏನು ಬತ್ತು ಪ್ರಯೋಜನ? ಕಂಪ್ಲೀಟ್ ವೀಡಿಯೋ ನೋಡಿ ನಿಮ್ಮ ಫ್ರೆಂಡ್ಸ್ಗೋ ಅಥವಾ ಫ್ಯಾಮಿಲಿಗೋ ಯಾರಿಗಾರು ಒಬ್ರಿಗೆ ಶೇರ್ ಮಾಡಿದ್ರು ನಿಮ್ಮಿಂದ ಒಂದು ಹೆಲ್ಪ್ ಆಗುತ್ತಾ? ಬಟ್ ಏನಂದರೆ ಬೆಳ್ ಎಲ್ಲಿ ಬೆಳೆದು ಬಿಡ್ತಾರೆ ಅನ್ನೋ ಒಂದು ಕಿಚ್ಚಿಂದನೇ ಮಾಡ್ತಾರೆ ಏನೋ ಗೊತ್ತಿಲ್ಲ. ಅಂತ ಕಿಚ್ಚಿನೂ ನಮಗೆ ಬೇಕು. ಪರವಾಗಿಲ್ಲ, ನನ್ನ ಪ್ರಯತ್ನ ನಾನು ಬಿಡಲ್ಲ, ನಾನು ಮಾಡ್ತಾನೆ ಇರ್ತೀನಿ. ಸೊ ಸೊ ಗುರು ಒಂದು ಸೋ ಅನ್ನೋದನ್ನ ಬಿಡಬೇಕು, ಏನಾರೋ ಒಂದು ಅದಕ್ಕೆ ಟಿಪ್ಸ್ ಹೇಳ್ರಿ ಗುರು ಯಾರಾದರೂ. ಮೊದಲು ಅದನ್ನ ಬಿಡಬೇಕು, ಬಿಟ್ಟಾಮೇಲೆ ಸರಿ ಆಗುತ್ತೆ. ಡೆಡಿಕೇಶನ್ ನೋಡಿ ಗೈಸ್, ಡೆಡಿಕೇಶನ್ ಅವೆರಡು ಗಾಡಿಗೋಸ್ಕರ.
ಬ್ರೋ ಚೆನ್ನಾಗಿ ಬಂದಿದೆ.
ಏ ತೋಸ ನಂಗೆಲ್ಲ
ಕ್ರೇಜಿ ಅಲ್ಲ?
ಮಸ್ತ ಬಂದೈತೆ, ಮಸ್ತ ಬಂದೈತೆ. ನನ್ನಷ್ಟಿಲ್ಲ ಅಂದ್ರೂ ಓಕೆ ಪರವಾಗಿಲ್ಲ,
ಏ ಮಚ್ಚಿ, ಯಾ ಹೆಂಗೋ ಮಚ್ಚಿ, ಒಂದ್ ಇದಾಕೊಂಬೋದಲ್ಲೋ ಫೋಟೋ.
ನನ್ನಷ್ಟಿಲ್ಲ ಅಂದ್ರೂ ಪರವಾಗಿಲ್ಲ ಹುಡುಗರು ಪರವಾಗಿಲ್ಲ. ನನ್ನ ನಾನು ಹೇಳ್ಕೊಟ್ಟಿದ್ದ ಮಾನ ಮರ್ಯಾದೆ ಉಳಿಸ್ತವನ, ಗುರುಗಳ್ದು ಮಾನ ಮರ್ಯಾದೆ ಉಳಿಸ್ತವನೆ.
ಡಿ ಆರ್ ಎಲ್ಸ್ ಆಫ್ ಮಾಡ್ಬೇಕಿತ್ತು ನೋಡಿ, ಡಿ ಆರ್ ಎಲ್ ಕಾಣ್ತಾ
ಇವಾಗ ಏನು ಗೈಸ್, ಇನ್ನೊಂದು ಏನಂತಂದ್ರೆ ಇವಾಗ ಸಾಯಂಕಾಲ ಮನೇಲಿ ಯಾರು ಇಲ್ಲ, ಹಂಗಾಗಿ ಅಡುಗೆ ಮಾಡ್ಬೇಕು ನಾನೇ. ಹಂಗಾಗಿ ಇಲ್ಲಿಂದ ಇವಾಗ ಏನೇನು ತೊಗೊಂಡೋಗ್ಬೇಕು ಎಲ್ಲ ತೊಗೊಂಡೋಗ್ಬಿಟ್ಟು ಅಡುಗೆ ಮಾಡೋಣ. ಬ್ರೋ ನೀವು ನಿಂತಿರೋ ಪೋಸ್ ಯಾವ ಥರ ಅನ್ನಿಸ್ತೈತೆ ಗೊತ್ತಾ? ಸಾಧುಗೋಕಿಲ್ಲ, I am a beggar boy, I am a beggar boy, give me a paisa.
I am a beggar boy, I am a beggar boy, I am a beggar boy, please give me paisa.
ಯಾರು ನೋಡಿ ನಗ್ಬೇಕಂತೆ, ಅವರೇ ಹೇಳ್ತಾರೆ ನಗ್ಬೇಕಂತ. ನೀವು ಒಳ್ಳೆ ನಗ್ರಿ. ಯಾರೋ ಫ್ಯಾಮಿಲಿ ಬರ್ತಾರೆ ಬ್ರೋ, ಲೇ ಹುಡುಗಿರೆಲ್ಲ ಬರ್ತಾರೆ ನೋಡಿ.
Sudeepa Sudeepa side ಬರೋ ಗಾಡಿ ಗಿಡಿ ಹತ್ತಿಸ್ಬಿಟ್ಟವ್ರ ಮೇಲೆ. ಸೊ ಫೋಟೋ ಶೂಟ್ ಮಾಡ್ತಾನೆ ಅವ್ರೆ ಗೈಸ್. ಇಲ್ಲಿ ಕುತ್ಕೊಳ್ಳೋಣ ಅಂತಂದ್ರೆ ಇಲ್ಲಿ ನನ್ನ ಮಗನ ಸೊಳ್ಳೆ, ಅಪ್ಪ ಹುಸಿ ಒಂದು ಸೊಳ್ಳೆ ಇಲ್ಲ, ನನ್ನ ಮಗನ್ ಕುತ್ಕೊಳ್ಳೋಕೆ ಹೋಗಲ್ಲ. ಮಚ್ಚ ಒಂದು ಮೈಕ್ ತಕ್ಕೊಡು ಮಚ್ಚ, ನಿನ್ನ ಹೆಸರು ಹೇಳ್ಕೊಂಡು ನಿನ್ನ ಹೆಸರು ಹಾಕ್ಸ್ಬಿಡ್ತೀನಿ ಸುದೀಪ್ ಮೈಕ್ ಅಂತ.
ಕೊಡ.
ಕನ್ನಡದ ಮಾತಾಡಲಿ ನನ್ನ ಮಗನ. ಈಗ ತಾನೇ ನವೆಂಬರ್ ಒಂದಾಗೈತೆ, ಅದೇ ಇಂಗ್ಲೀಷ್ ಕೇಳ್ರಿ ಬ್ರೋ. ಗೈಸ್ ಇವಾಗ ಒಂದು ಇತಿಹಾಸ ಮಾಡಕ್ ಹೋಯ್ತಾರೆ ನಮ್ಮ ಪುಂಟೋ ಪ್ರಜ್ವಲ್.
ಇತಿಹಾಸ ಅಲ್ಲ, ಸಾಹಸ ಬ್ರೋ, ಇತಿಹಾಸ ಏನಿಲ್ಲ.
ಸಾಹಸನ ಸರಿ ಏನೋ ಒಂದು ನಿಮ್ಮ ಏನೋ ರೈಡಿಂಗ್ ಕ್ಯಾಪ್ಚರಲ್ಲಿ ನಾನು ಮೆನ್ಷನ್ ಮಾಡ್ಬಿಡ್ತೀನಿ ನಿಮ್ಮನ್ನ. ನಿಮ್ಮ ನಿಮ್ಮ ಫ್ಯಾನ್ಸ್ ಎಲ್ಲ ನೋಡ್ಲಿ ಏನು ಸಾಹಸ ಮಾಡಕ್ ಹೊಂಟವ್ರೆ ಅಂತ.
ಏನಕ್ಕೆ
ಏನು ಗೊತ್ತಾ ಗೈಸ್, ಅಲ್ಲಿ ಯಾರು ಕಾರ್ ಕಾರ್ ಶೂಟ್ ಮಾಡ್ತವ್ರಲ್ಲ, ಸೊ ಆ ಕಾರ್ ಶೂಟ್ನ ನಾವು ಕಾರ್ನ ಇಲ್ಲ ಹಾಕ್ಬಿಟ್ಟು ಗಾಡಿ ಜೊತೆ ಫೋಟೋ ಶೂಟ್ ಮಾಡೋಣ ಅಂತ ಅನ್ಕೊಂತವ್ರೆ. ಸೊ ಕೇಳಿದ್ರೆ ನಿಲ್ಲಿಸ್ತಾರೆ, ನಿಲ್ಸೋ ಗೊತ್ತಿಲ್ಲ, ನೋಡುವ. ಅದು ಯಾಕಂದರೆ I twenty same car ಮಸ್ತಾಗೈತೆ ಅದಕ್ಕೆ. ಹಾಂ ಬಲ್ಲಿ ನನ್ನ I twenty ಬಿಡು, ನಾನು ತಿತ್ಕೋತೀನಿ ಬಿಟ್ರಿ. ಏನಂತೀರ? ತಿತ್ಕೊಳ್ತೀನಿ ತಪ್ಪೈತೇನ್ರಿ? ತಪ್ಪಿಲ್ಲ.
ಸೇಮ್ ಅದೇ ತರ ಇರುತ್ತೆ ಅಂತಲ್ಲ, ಅದಕ್ಕೆ ಕನ್ಫ್ಯೂಷನ್ ಆಯ್ತು.
ಹೌದಾ, ಓಕೆ ಡನ್ ಬ್ರದರ್. ಸೊ ಅದೇನೋ ಗಾಡಿ ಅಂತ ನಂಗೆ ಗೊತ್ತಿಲ್ಲ, ಅದು ನೀವೇ ತಿಳ್ಕೊಂಬಿಡ್ರಿ ಅಷ್ಟೇ. ಇವಾಗ ಹಾಕೊಂಡು ಏ ಕೇಳ್ರಿ ಹೋಯ್ತಾರೆ
ಬ್ರೋ, ಒಂದು ಫೋಟೋ ತೆಗಿಸ್ಕೋಬೋದಾ ಕಾರ್ ಸೂಟಲ್ಲಿ? ಹಿಂದಕ್ಕೆ ಹಾಕ್ಬಿಟ್ರೆ ಗಾಡಿ ತುಂಬಾ ಮೂರ್ ಸೇರ್ಸಿ ತೆಗಿಸ್ಕೊಟ್ರೆ.
ಹಿಂದೆ ಹಿಂಗೆ ಹಾಕ್ಲಾ? ಅಂದ್ರೆ ಇಲ್ಲೊಂದು ಇಲ್ಲೊಂದು ಇಲ್ಲೊಂದು.
ಗೈಸ್ ಕೇಳೇ ಬಿಟ್ರು ಫೈನಲಿ ಫೈನಲಿ ಕೇಳೇ ಬಿಟ್ರು ನಮ್ಮ ಪುಂಟೋ ಪ್ರಜ್ವಲ್ ಅವರು ಎರಡು ವರ್ಷ ಇಬ್ರು. ಸೊ ಇವಾಗ ಸೊ ಇವಾಗ ಫೋಟೋ ಶೂಟು ಅದ್ರದ್ದು ಒಂದ್ ಜೊತೆ ಮಾಡೋಣ. ಮಚ್ಚ ನಿನ್ ಏನ ನೀನು ಫೋನ್ ನೋಡ್ತೀವಿ, ಇಲ್ಲಿ ಬಂದ್ರು ನಿಮ್ ನಿನ್ಲೆ ಅಲ್ಲಿ ಇತಿಹಾಸ ಮಾಡ್ದ ಪುಂಟೋ ಪ್ರಜ್ವಲ್ ಆಕ್ಸಿಡೆಂಟು.
ಏ ಆಕ್ಸಿಡೆಂಟ್ ಏನ್ ಮಾಡ್ದ?
ಆ ಕಾರ್ನ ಕೇಳ್ದ, ಬ್ರೋ ನಮ್ಮ ಹಿಂದೆಗಡೆ ನಿಲ್ಲಿಸ್ತೀರ ಫೋಟೋ ಶೂಟ್ ಮಾಡ್ಕೋತೀವಿ ಅಂತ.
ಹೌದಾ? ಏನ್ ಹ್ಞೂ ಅಂದ್ರ?
ಹ್ಞೂ ಅಂದ್ರು,
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಿಲ್ಲಿಸ್ತವ್ರೆ. ಇತಿಹಾಸ ಮಾಡ್ತವ್ರೆ ಪುಂಟೋ ಪ್ರಜ್ವಲ್. ಹ್ಞೂ ಕೊಡೋಣ
ಏನೋ ಏನೋ ಮಾಡ್ತವ್ರು.
ಗೈಸ್, ಫೈನಲಿ ಮಾಡೇ ಬಿಟ್ರು, ಭಯ ಬಿಟ್ಟು ಕೇಳೇ ಬಿಟ್ರು ಫೈನಲಿ.
ಯಾರು ಕಂಡವ್ರು ಮನೆ.
ಐ ಹಂಗಂತ ಅನ್ಕೊಂಬಿಟ್ಟು ನಮ್ಗೊಂದು ಲೊಕೇಶನ್ ಅನ್ಕೊಬೇಕು. ಇಲ್ಲಿ ಎಷ್ಟು ಶೂಟಿಂಗ್ಗಳು ಗೊತ್ತು ನೀವು? ನಿಂಗೆ ಗೊತ್ತಾ ಸುದೀಪ್ ಅಂದ್ರೆ ಕಿಚ್ಚ ಸರ್ ಸುದೀಪ್ ಅವರಲ್ಲ, ನೀನೆಲ್ಲ ಗುರುವೇ.
ಆಯ್ತು ಆಯ್ತು ಆಯ್ತು.
ಅವ್ರದ್ದು ಮನೆ ಆ ಕಡೆ, ಅಂದ್ರೆ ಸ್ಟಾರ್ಟಿಂಗ್ ತಗೊಂಡಿದ್ರಂತೆ ಮನೆ
ಹಾ ಹೌದು, ಇಲ್ಲೇ ಇದ್ದಿದ್ದು ಅವಾಗ.
ಆ ಕಡೆ, ಆ ಪಕ್ಕದ್ರಲ್ಲಿ ಇದ್ದಿದ್ದಂತೆ. ಸೊ ಅಯ್ಯೋ, ಆದರೆ ಅದನ್ನು ನಿಮ್ಗೆ ತೋರಿಸ್ತೀನಿ ಗೈಸ್, ನೋಡುವ. ಸೊ ಇವಾಗ ಕೇಳಿದ್ದಕ್ಕೆ ಕಾರ ಪಾಪ ಅವರು ನಿಲ್ಲಿಸ್ತವ್ರೆ. ನಿಲ್ಲಿಸ್ಬಿಟ್ಟು ಒಂದೆರಡು ಫೋಟೋ ಶೂಟ್ ಮಾಡ್ಕೊಂಡು ಅವ್ರು ಲೈಟ್, ಅಲ್ಲೊಂದು ಲೈಟ್ ಅನ್ನಬೇಕು ಗೈಸ್, ಅಲ್ಲಿ ಲೈಟ್ ಅನ್ನಬೇಕು, ಅಲ್ಲಿ ಲೈಟ್ ಅಂದರೆ ಮಸ್ತಾಗಿ ಬರುತ್ತೆ. ಹ್ಞೂ ನೋಡುವ, ಅದೊಂದು ಫಾಗ್ ಫಾಗ್ ಲೈಟ್ ಅಲ್ಲ ಕಣದು, ಅಲ್ಲೊಂದು ಲೈಟ್ ಐತೆ ಅಲ್ಲೇ ಗೇಟ್ದು.
ಯಾವ್ದು ಮನೆದಾ?
ಈ ಕಾರ್
ಮನೆದು ಸಕಾಲ ಬರುತ್ತೆ
ಹಾಕ್ತಾರ ಹಾಕ್ತಾರ ಅಂದ್ರೆ ನಿನ್ನೆ ಹಾಕಿರ್ಲಿಲ್ಲ ಕಣೋ ಇದು, ನಿನ್ನೆ ಹಾಕಿರ್ಲಿಲ್ಲ.
ಗೈಸ್. ನೋಡಿ ನೋಡಿ ಅವರು ಫೋಟೋ ಲೈಟ್ ಆನ್ ಮಾಡ್ಬಿಟ್ರು. ಜಾಲಿ ಜಾಲಿ.
ಅದಿರ್ಲಿ, ಈ ಲೈಟ್ ಆನ್ ಮಾಡಲ್ಲ ಅವರು. ಈ ಕಡೆ ಸೈಡ್ದು, ಈ ಕಡೆ ಆಫ್ ಮಾಡ್ಬಿಟ್ಟವ್ರೆ.
ಇಲ್ಲ ಮಾಡ್ತಾರೆ ಇವಾಗ.
ನೆನ್ನೆ ಬಂದಿರ್ಲಿಲ್ವಾ?
ಹೌದಾ? ಸೊ ನೋಡ್ಬೋದು ಈಗ ಗಾಡಿಗಳು ಫೋಟೋ ಶೂಟಿಗೆ ರೆಡಿ ಆಗೇ ಬಿಟ್ಟು ರೆಡಿ ಆಗೇ ಬಿಟ್ಟು ರೆಡಿ ಆಗೇ ಬಿಟ್ಟು ಗೈಸ್. ಮೂರ್ ಗಾಡಿ ಬೆಳಗ್ಗೆ ಆಗೋಯ್ತಲ್ಲ ಮಚ್ಚ ಈ ಲೈಟಿಂದ.
ಫೋಕಸ್ ಬೀಳ್ತಾ ಲೈಟ್ಗೆ?
ಏ ಹೆಂಗ್ ಕಾಣ್ತಾರ ನೋಡಿ ಇಬ್ರು,
ಬೀಳ್ತೈತಲ್ಲ ಆಗ್ಲೇ.
ಸಕಲ ಕಾಣ್ತಾರೆ ಗೈಸ್. ಮಸ್ತ್ ಬರ್ತೈತೆ ವಿಡಿಯೋ, ಮಸ್ತ್ ಸಾರಿ ಫೋಟೋ ಮಸ್ತ್ ಬರ್ತೈತೆ ನೋಡೋ ಬರ್ರಿ ಗೈಸ್. ನೋಡಿ ಕಾರ್ ನಿಲ್ಸ್ಬಿಟ್ಟು ಅಣ್ಣಂದಿರು ಫೋಟೋ ಶೂಟ್ ಮಾಡ್ತದೆ. ಬ್ರೋ ನಿಮ್ ಸಾಧನೆಗೆ ಏನ್ ಹೇಳ್ಬೇಕು ಹೇಳ್ರಿ
ಸಾಧನೆಗೆ
ಕತ್ಲಲ್ಲಿ ಕೂಲಿಂಗ್ ಗ್ಲಾಸ್ ಕೇಳ್ತಾ ಇದ್ದ ಅಂತ.
Cooling glass, sun glass, cooling glass.
guys? Correct, ಈ ಟೈಮಲ್ಲಿ ಸನ್ ಗ್ಲಾಸ್ ಬೇಕಿತ್ತಂತೆ ನಿಮ್ ಪ್ರಜ್ವಲ್ ಬಾಸ್ಗೆ.
ಏ ನಾವು ಬಂದಿದ್ದು ಯಾವಾಗ ಬ್ರೋ? ಸಂಜೆ ತಾನೇ ಬಂದಿದ್ದು.
ಆದ್ರೂ ಟೈಮ್ ಆಗಿತ್ತು ಬ್ರೋ, ಅಂದ್ರೆ ಬೇಕಿತ್ತು, ಹೌದು ನಿಜ, ಆದ್ರೂ ಬೇಕಿತ್ತು.
ನಂದು ಕಾಸ್ಟ್ಯೂಮು ಪ್ಯಾಂಟ್ ಒಂದು ಚೇಂಜ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ.
ಏನ್ ಮನೆಗೆ ಹಾಕೊಳೋದು ಕಾಸ್ಟ್ಯೂಮ್ ಅಂತಪ್ಪ.
ಈ ಗಾಡಿ ಏನು ರೋಡ್ ಪೂರ್ತಿ ಗಾಡಿ ನಿಲ್ಲಿಸ್ಬಿಟ್ಟವ್ರೆ. ಆ್ಯಂಡ್ ಏನಂತಂದ್ರೆ ಗಾಡಿಗಳು ಬರ್ತಾವೆ ಯಾವಾಗಿಂದ, ಒಂದ್ ಗಾಡಿ ಮೂವ್ ಮಾಡ್ಕೊಂಡು ಇನ್ನೊಂದ್ ಗಾಡಿನ ಏನೋ ಪಾಸ್ ಪಾಸ್ ಮಾಡ್ಕೊಂಡು ಹೆಂಗೋ ಫೋಟೋ ಶೂಟ್ ಮಾಡ್ತಾ ಇದೀವಿ. ಸೊ ಈ ವ್ಲಾಗ್ ಮಸ್ತ್ ಅಂತಾನೆ ಅನ್ಕೊಳ್ಳಿ ಗೈಸ್. ಸೊ ಪ್ಲೀಸ್ ಸುಮ್ಮನೆ ನೋಡ್ತಾ ಇರೋರೆಲ್ಲ ಪಟ ಪಟ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಟ ಪಟ ಅಂತ ಲೈಕ್ ಕೊಡಿ. ನಮ್ಮ ಕನ್ನಡಿಗರಾಗಿ ಕನ್ನಡಿಗರಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓ ಬರ್ರಿ ಬರ್ರಿ ಬರುದ್ ಬರ್ರಿ ಗೈಸ್. ನಾವೆಂಥ ಫ್ರೆಂಡ್ಲಿ ನೇಚರ್ ಅಂತಂದ್ರೆ, ಸೊ ಈ ಗಾಡಿ ಕಾರ್ ನೋಡ್ತೀರಲ್ಲ, ಇದ್ರ ಜೊತೆ ಫೋಟೋ ಶೂಟ್ ಮಾಡಬೇಕು ಅಂತ ಅನ್ಕೊಂಡಿದ್ದು. ಬಟ್ ಆದರೆ ಅವ್ರವರಲ್ಲ, ಅವ್ರು ಯಾರು ಅಂತಲೇ ನಮಗೆ ಗೊತ್ತಿರಲಿಲ್ಲ. ಎರಡೇ ನಿಮಿಷಕ್ಕೆ ಫ್ರೆಂಡ್ ಆಗೋದು ಗುರು, ಎರಡು ನಿಮಿಷ ಫ್ರೆಂಡ್ ಆಗಿ ನೋಡಿ ಇವಾಗ ಆಲ್ಬಮ್ ಮಾಡು ಎಲ್ಲ ಇದು ಫೋಟೋಗಳನ್ನ ಇದು ಮಾಡಿಸ್ತಾರೆ, ಫೋಟೋಗಳು ತೆಗಿತವ್ರೆ ಆ್ಯಂಡ್ ಫೋಟೋ ಫೋಟೋಸ್ ತೋರಿಸ್ತವ್ರೆ ಆ್ಯಂಡ್ ನೋಡ್ತವ್ರೆ. ಸೊ ನಾವೆಲ್ಲ ಹಂಗೆ ಫ್ರೆಂಡ್ಲಿ ನೇಚರ್, ನಾವೆಲ್ಲ ಬೇಗ ಫ್ರೆಂಡ್ ಆಗೋಯ್ತೀವಿ, ಖುಷಿ ಆಗುತ್ತೆ. ಈಗ ಇನ್ನೊಬ್ರು ಟೀಮ್ ಮೆಂಬರ್ ಆ್ಯಡ್ ಆದರು, ಮಸ್ತ್ ಗೈಸ್. ಫೈನಲಿ ಫೋಟೋ ಶೂಟ್ ಮುಗೀತು ಆ್ಯಂಡ್ ಇನ್ನೊಬ್ರು ಮೆಂಬರ್ ಆ್ಯಡ್ ಆಗೋಯ್ತು. ಅದೊಂದು ಒಂಥರ ಖುಷಿ. ಏನಂತೀಯ ಸುದೀಪ?
ಏಯ್ ಹ್ಯಾಪಿ
ಏನು ಒಪ್ಪಿ ಏನು ಹೇಳ್ದೆ ಹೇಳೋದು ಒಪ್ಪಿ ಶಿಷ್ಯ ನೀನ್ ಏನ್ ಶಿಷ್ಯ
ಹ್ಯಾಪಿ ಅಂದ್ರೆ ನನ್ನ ಮಗ ಓಕೆ ಅಂತ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನೀನು?
ನನ್ ಶಿಷ್ಯ ನನ್ ಮಗ ನನ್ಗೆ ಹೇಳ್ತವನೆ.
ಬಾಯ್ ಬಾಯ್ ನಿಂಗೆ ಒಂದು ಏನೋ ತೋರಿಸ್ತೀವಿ ಗೈಸ್. ಆ್ಯಕ್ಚುಲಿ ಇಲ್ಲಿ ಹೆಂಗೆ ಗೊತ್ತಾ, ಇಲ್ಲಿ ಲೈಟ್ ಅನ್ನೋಕ್ಕೋಸ್ಕರ ಕಾಯ್ತವ್ರೆ ಅವರು. ಲೈಟ್ನ ಅಲ್ಲಿ ಆನ್ ಮಾಡ್ಬಿಟ್ಟಿಲ್ಲ, ಆನೇ ಮಾಡಿಲ್ಲ. ಯಾಕೆ ಹೇಳ್ರಿ, ಅವಾಗಲೇ ಮೂರು ಸತಿ ಬಂದು ನೋಡ್ಕೊಂಡೋದ್ರು, ವಿಡಿಯೋ ಫೇಮಸ್ ಆಗೋಗ್ಬಿಡುತ್ತೆ ಅಂತ ಈ ಕಡೆ ಬಿಡ್ತಾನೆ ಇಲ್ಲ.
ಆನೇ ಮಾಡ್ತಾರೆ ಲೈಟ್, ಅದೊಂದು ಬೇಜಾರು. ಇವಾಗ ಅದಕ್ಕೆ ವಾಪಸ್ ಹೋಗ್ಬಿಟ್ಟು ಅಲ್ಲಿ ಇನ್ನೊಂದ್ಸತಿ ಬರ್ತೀವಿ, ಇನ್ನೊಂದ್ಸತಿ ಬಂದು ಲಾಸ್ಟ್ ಮೇಲೆ ಮಾಡ್ಬಿಡ್ತೀವಿ. ಸೊ ಗೈಸ್, ನಮ್ಮ ಕಿಚ್ಚ ಸರ್ ಸುದೀಪ್ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಸೊ ಅವ್ರದ್ದು ಮನೆ ತಗ ಬಂದಿದ್ದೀವಿ ಗೈಸ್, ಫೈನಲಿ ನೋಡ್ತಾ ಇರ್ಬೋದು. ಸೊ ಇದೇ ಅವ್ರ ಮನೆ. ಏನಂತಂದ್ರೆ ನೀವು ನಮ್ ಹೇಳ್ಬೋದು, ಏ ಈ ಮನೆ ಅಲ್ಲ ಬ್ರೋ ಅಂತ. ಬಟ್ ಏನಂತಂದ್ರೆ ಪೂರ್ತಿ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಏನಕ್ಕಂತಂದ್ರೆ ಇದು ಅವಾಗ ಇದ್ದಿದ್ ಮನೆ, ಅಂದ್ರೆ ಈ ಮಹಾಲಕ್ಷ್ಮಿ ಲೇಔಟಲ್ಲಿ ಬಂದಾಗ ಯೂಸ್ ಮಾಡ್ತಿದ್ದಂಥ ಮನೆ. ಬಟ್ ಇವಾಗ ಇದನ್ನ ಸೇಲ್ ಮಾಡ್ಬಿಟ್ಟಿದ್ದಾರೆ. ಸೊ ಹಂಗಾಗಿ ಆ, ಏನು ಮಾಡೋಕ್ಕಾಗಲ್ಲ. ಬಟ್ ಆದ್ರೆ ಇಲ್ಲಿಗೆ ಬಂದಿದ್ದಕ್ಕೂ ಒಂದು ಖುಷಿ ಅನಿಸ್ತೈತೆ ಗೈಸ್. ನಮ್ಗೆ ನನಗೆ ಖುಷಿ ಅನಿಸ್ತೈತೆ, ಅದೊಂದು ಖುಷಿ ಅಂತ ಹೇಳ್ಬೋದು, ಅದು ಮಸ್ತ್ ಅಂತ ಹೇಳ್ಬೋದು ಗೈಸ್. ಎಲ್ಲಿಗೆ ಹೋದ್ರು ಅವರು?
ನನ್ನ ಫೋನ್ ಹೆಂಗ್ ಹೊಡಿತೈತೆ.
ಹಾ, ಇವತ್ತಿನ ವಿಡಿಯೋ ಇಷ್ಟ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ತಾರೆ, ನಿಮ್ಮ ಪ್ರೀತಿಯ ವ್ಲಾಗ್ಸ್ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿದೆ ಅಂತ ನಾನು ಅನ್ಕೋತೀನಿ. ಸೊ ವೆಯ್ಟ್ ಮಾಡ್ತಾ ಇರಿ. ಸೊ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Take care, bye bye, love you.